ಎಲ್ಲ ವರ್ಗಕ್ಕೂ ಕೂಡ ತುಳಿತ ಹೊತ್ತವ್ರಿಗೆ ರಕ್ಷಣೆ ಮಾಡಬೇಕು ಅನ್ನೋದು ಏನು ಚಿಂತನೆ ಮಾಡಿದ್ರು. ಆ ದೃಷ್ಟಿಯಿಂದ ಇವತ್ತು ಅವ್ರಿಗೆ ನಮಗೆ ಮಾರ್ಗದರ್ಶನವನ್ನು ಕೊಟ್ಟರು. ಅಪಮಾನಗಳಾಯಿತು. ಆ ಅಪಮಾನಗಳಾಗಬಾರ್ದು ಅನ್ನೋ ದೃಷ್ಟಿಯಿಂದ, ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಕಾಂಗ್ರೆಸ್ ಪಕ್ಷ ನಿಮಗೆ ಒಂದು ಕಾರ್ಯಕ್ರಮವನ್ನು ಕೊಟ್ಟಿದೆ. ಆ ಜೈ ಭೀಮ್, ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಕಾರ್ಯಕ್ರಮ ಪ್ರತಿಯೊಂದು ಅಸೆಂಬ್ಲಿ ಕ್ಷೇತ್ರದಲ್ಲೂ ಕೂಡ ತಾವು ನಡೆಸಲಿಕ್ಕೆ ಕಾರ್ಯಕ್ರಮವನ್ನು ರೂಪಿಸಬೇಕು. ಇದಲ್ಲದೆ 2 ವರ್ಷದ ಸಂಭ್ರಮಕ್ಕೆ ನಾನು ಸದ್ಯದಲ್ಲೇ ನಿಮಗೆ ಒಂದು ಪ್ರತ್ಯೇಕವಾದಂಥ ಕಾರ್ಯಕ್ರಮವನ್ನು ಕೊಡ್ತಾ ಇದ್ದೇನೆ. ಇದಲ್ಲದೆ ಇವತ್ತು ಕಾಂಗ್ರೆಸ್ ಕಚೇರಿ 100 ಕಚೇರಿ ಆಗಬೇಕು. ನಾನು ನಿಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ, ಮಾಜಿ ಎಂಪಿಗಳಿಗೆ, ಮಾಜಿ ಮಂತ್ರಿಗಳು ಯಾರಿದ್ದೀರಿ, MLCಗಳಿದ್ದೀರಿ, ಎಲ್ಲರಿಗೂ ಹೇಳ್ತಾ ಇದ್ದೇನೆ, ನಿಮ್ಮ ಡ್ಯೂಟಿ ಎಲ್ಲೆಲ್ಲಿ ಆಫೀಸ್ ಇಲ್ಲ, you beg, you ಬಾರೋ, ನೀವೇನು ಬೇಕಾದ್ರೂ ಮಾಡಿ, ಒಂದೊಂದು ಕಾಂಗ್ರೆಸ್ ಕಚೇರಿ ಕಂಪಲ್ಸರಿಯಾಗಿ ಇಲ್ಲಿ ಹೆಂಗೊಂದು ಕಚೇರಿ ಇದೆ ಆ ಥರ ಕಂಪಲ್ಸರಿಯಾಗಿ ಈ ತಿಂಗಳು ನೆಕ್ಸ್ಟ್ ಮಂತು ಇದೆ, ಈ ತಿಂಗಳು ಮಾರ್ಚ್ ರಾಹುಲ್ ಗಾಂಧಿಯವರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಬೆಂಗಳೂರಿನಲ್ಲಿ ಭೂಮಿ ಪೂಜೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಆವತ್ತೇ 100 ಕಡೆ ಕೂಡ ಎಲ್ಲ ಕಡೆ ವರ್ಚುವಲ್ ಆಗಿರ್ತದೆ. ಈಗ ಹೆಂಗೆ ನಾವು ಶ್ರೀಶಕ್ತಿ ಸಮಾವೇಶದ ಗೃಹಲಕ್ಷ್ಮಿ ಕಾರ್ಯಕ್ರಮ, ನನ್ನ ಪದಗ್ರಹ ಕಾರ್ಯಕ್ರಮ, ಪ್ರತಿಗ್ರಹ ಕಾರ್ಯಕ್ರಮ ವರ್ಚುವಲ್ ಮಾಡ್ದೋ ಹಂಗೆ ನಿಮ್ಮಲ್ಲೂ ಕೂಡ ಎಲ್ಲೆಲ್ಲಿ ಇಲ್ಲ ಅಲ್ಲಿ ಪೂಜೆ ಅಲ್ಲಿಂದನೇ ನೇರವಾಗಿ ನಿಮ್ಮೆಲ್ಲರಿಗೂ ಕೂಡ ಅಡ್ರೆಸ್ ಮಾಡ್ತಾರೆ. ಅಲ್ಲೇ ನಿಮ್ದೆಲ್ಲ ಕ್ಷೇತ್ರಗಳಲ್ಲೂ ಕೂಡ ಭೂಮಿ ಪೂಜೆನ ಅಲ್ಲಿಂದ ಕೂಡ ನಡೆಸ್ತದೆ. ಆ ರೀತಿ ನೀವೆಲ್ಲ ಸಿದ್ಧತೆ ಮಾಡಿಕೊಂಡು ನೀವೇ ಇಲ್ಲಿ ಎಷ್ಟು ಜಗ್ಗೆ ಸಂಘ ಮಾಡಿ, ಆಮೇಲೆ ನೀವೆಲ್ಲ 100 ರೂಪಾಯಿ ಕೊಡಿ, 1000 ಕೊಡಿ, 5000 ಕೊಡಿ, 10,000 ಕೊಡಿ, ಲಕ್ಷ ಕೊಡಿ, 10 ಲಕ್ಷ ಕೊಡಿ. ನಾನು ಈ ಕಾಂಗ್ರೆಸ್ ಕಚೇರಿ ಕಟ್ಟುವಾಗ ನಾನು ಒಂದು 5 ಲಕ್ಷ ಕೊಟ್ಟಿದ್ದೆ ಹಿಂದೆ. ಭಾಳ ಆಸ್ಕರ್ ಫರ್ನಾಂಡಿಸ್ ಅವ್ರು ಕೇಳಿದ್ರು. ನಾನು ಯಾವ ದೊಡ್ಡ ಸ್ಥಾನದಲ್ಲೂ ಇರಲಿಲ್ಲ, ಬರೀ MLA ಇದ್ದೆ ನಾನು. ಆಗ ಕೂಡ ನನ್ನ ಕೈಲಾದಂಥದ್ದು ಕೊಟ್ಟಿದ್ದೆ. ಮುಂದಕ್ಕೂ ಕೂಡ ಇವತ್ತು ಕೂಡ ಈಗ ನೋಡಿ ಬೆಂಗಳೂರಲ್ಲಿ ಕಾಂಗ್ರೆಸ್ ಕಚೇರಿ ಹಾಲು ಯಾವ ರೀತಿ ಮಾಡಿದ್ದೀವಿ. ನಿಮಗೂ ಕೂಡ ಬಂದು ಕೂತ್ಕೊಂಡು ನಿಮಗೂ ಗೌರವದಿಂದ ಒಂದು ಆಫೀಸ್ ಬಂದರೆ ಏನೋ ಒಂದು ದೇವಸ್ಥಾನಕ್ಕೆ ಬಂದಾಗ ನಿಮಗೂ ಕೂಡ ಗೌರವ ಬರೋ ರೀತಿಲಿ ಮಾಡಿದ್ವಿ, ಕಚೇರಿ ಕಟ್ಟಿದ್ವಿ. ಇನ್ನೂ ಒಂದು ದೊಡ್ಡ ಬಿಲ್ಡಿಂಗ್ ಕೂಡ ಈಗಾಗಲೇ ನಾವು ಬೆಂಗಳೂರಲ್ಲೇ ಇನ್ನೂ 3 ಬಿಲ್ಡಿಂಗ್ ಕಟ್ಟಲಿಕ್ಕೆ ಈಗಾಗಲೇ ಸಿದ್ಧತೆ ಆಗ್ತಾ ಇದೆ. ಒಟ್ಟು ಸುಮಾರು 100 ಚಿಲ್ಲರೆ ಆಗಿದೆ. ಆದರೆ ನಾನು ಆದೇಶ ಎಲ್ಲರಿಗೂ ಏನು ಹೇಳ್ತಾ ಇದ್ದೀನಿ ಅಂದರೆ, ಕಾಂಗ್ರೆಸ್ ಕಚೇರಿ ಹೆಸರಿಗೆ ರಿಜಿಸ್ಟ್ರೇಷನ್ ಆದ್ರೆ ಮಾತ್ರ ಭೂಮಿ ಪೂಜೆ ಮಾಡಿಸ್ತೀನಿ, ಇಲ್ಲ ಅಂದ್ರೆ ನಾವು ಅದಕ್ಕೆ ಒಪ್ಪೋದಿಲ್ಲ. ಕೊನೆಗೆ ಯಾರ್ದೋ ಹೆಸರಲ್ಲಿ ಮಾಡ್ಕೊಬಿಟ್ಟು ಕೊನೆಗೆ ನಂದು ಅಂತ ಇಟ್ಕೊಂಡ್ಬಿಟ್ರೆ ಅದೆಲ್ಲ ಆಗುದಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.